ಹಾಯ್, ಹಲೋ, ನಮಸ್ತೆ. ನಾನು Geetha Sri sakkarayapatna. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನಿವತ್ತು ನಮ್ಮ ಮನೆ ಮೋಲ್ಡ್ ಹಾಕೋದನ್ನು ನಾನಿಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮೋಲ್ಡ್ ಅಂತಂದರೆ ಒಂದು ಒಂದು ದೊಡ್ಡ ಹಂತ ಮುಗೀತಂತ ಅನುಭವ ಇದರಲ್ಲಿ, ಮನೆ ಇದರಲ್ಲಿ. ನಮ್ಮದು ಸಹ ಹಾಗೆ ಈಗ ಒಂದು ಫ್ಲೋರು ಮುಗಿತಾ ಬಂದಿದೆ. ಹಾಗೆ ಈಗ ಮೋಲ್ಡ್ ಹಾಕೋದಕ್ಕೂ ಸಹ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಏನಂದರೆ ಅದು ಎಲ್ಲ ಪಟ್ಟಿ ಕಟ್ಕೊಂಡು ಕಬ್ಬಣ ಹಾಕಬೇಕು. ಇಲ್ಲಿ ಸಾರ್ಸೋದು ಅಂತಾರಲ್ಲ, ಆ ಥರ ಎಲ್ಲ ಮಾಡ್ಕೊಂಡಾರೆ. ಬಟ್ ಕಬ್ಬಣ ಹಾಕ್ಕೊಂಡು ಎಲ್ಲ ಸಹ ರೆಡಿ ಮಾಡ್ಕೊತಾರೆ. ನಾಳೆಗೆ ಮಾಡ್ಕೊಳ್ಳೋ ಹಿಂದಿನ ದಿನ ನಾನು ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೆ. ಅದಾದ ನಂತರ ಕಬ್ಬಣ ಎಲ್ಲ ಮಾ ಕಟ್ಬಿಟ್ಟು ರೆಡಿ ಮಾಡಿದರು ಪ್ಲಂಬಿಂಗ್ ಅವರು. ಪ್ರತಿಯೊಂದು ಕೆಲಸನೂ ಸಹ ಆಲ್ಮೋಸ್ಟ್ ರೆಡಿ ಆಯಿತು. ಒಂದು ದಿನಕ್ಕೆ ಮಳೆ ಇದೆ ಅಲ್ಲವ, ಮಳೆ ಸ್ಟಾರ್ಟ್ ಆಗುತ್ತೆ ಅಂತ ನಮಗೆ ಫಾಸ್ಟಾಗಿಯೂ ಸಹ ಕಟ್ಟಿ ಮಾಡಿ ಮುಗಿಸ್ಕೊಟ್ರು. ಹಾಗೆ ಪೂಜೆ ಮಾಡೋಣ, ಬೆಳಗ್ಗೆ ಮೋಲ್ಡಿನವ್ರು ಬರ್ತಾರೆ ಬೆಳಗ್ಗೆನೇ ಬೇಗ ಸ್ವಲ್ಪ ಅಂದರು, ಸ್ವಲ್ಪ ಲೇಟ್ ಆಗೋಯ್ತು ಅವ್ರು ಬರೋದು ಸಹ. ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಸಹ ಮನೆಯಿಂದ ಮಂಗಳಾರತಿ ಎಲ್ಲ ತೊಗೊಂಬಂದು ಪೂಜೆ ಮಾಡೋಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪೂಜೆ ಮಾಡಿ ಮುಗಿದ ನಂತರ ಅವರಿಗೆ ಊಟ ಕೊಡಬೇಕಲ್ವ, ಹೋಗಿ ಮನೆಗೆ ಊಟಕ್ಕೂ ಸಹ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನಿಲ್ಲಿ ಸಹ ಪೂಜೆಗೂ ಸಹ ಇಲ್ಲಿ ಈಶಾನ್ಯ ದಿಕ್ಕಲ್ಲಿ ಪೂಜೆ ಮಾಡಬೇಕಾಗತ್ತೆ. ಅಲ್ಲಿ ಫಸ್ಟು ಒಂದು ಅಲ್ಲಿ ಫಸ್ಟು ಗಾರೆ ಕಲಿಸ್ಬಿಟ್ಟು ಹಾಕಿ ಸ್ಟಾರ್ಟಿಂಗ್ ಅಂತಂದಾಗ ಈ ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಪೂಜೆ ಮಾಡ್ತಾರೆ. ನಾವು ಇಷ್ಟೇ ಸಿಂಪಲ್ಲಾಗಿ ಕಾಯಿ, ಬಾಳೆಹಣ್ಣು, ಹೂವು, ಅರಿಶಿನ, ಕುಂಕುಮ ಈ ಥರ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತೀವಿ. ಇಷ್ಟು ಮಾ ಇಷ್ಟು ಪೂಜೆ ಮಾಡಿಕೊಂಡ್ರೆ, ಇಷ್ಟನ್ನಿಟ್ಟು ಪೂಜೆ ಮಾಡಿಕೊಂಡು ನೈವೇದ್ಯ ಮಾಡಿಕೊಂಡು ಸರಿ ಅಂತ ಕೆಳಗಡೆ ಹೋಗ್ಬಿಟ್ಟು, ಕೆಳಗಡೆ ಸಹ ಮಿಷಿನ್ ಇರುತ್ತೆ, ಅಲ್ಲೂ ಸಹ ಪೂಜೆ ಮಾಡಿ ನಾವು ಇದನ್ನು ಸ್ಟಾರ್ಟ್ ಮಾಡ್ಕೊಳ್ತಾರೆ. ತುಂಬ ಬಿಸಿಲಿತ್ತು, ಯಾವಾಗ ಮಳೆ ಬರುತ್ತೋ ಏನೋ ಅಂತ ತುಂಬ ಭಯನೂ ಆಗ್ತಾಯಿತ್ತು. ಮಳೆ ಸ್ಟಾರ್ಟ್ ಆಗಿದೆಯಲ್ಲ ಈಗ ಮತ್ತೆ ಉತ್ತರೆ ಮಳೆನ ಏನೋ ಅಂತ ಇದ್ರು. ಸ್ಟಾರ್ಟ್ ಆಗಿದೆ, ಮಳೆ ಬರೋ ಚಾನ್ಸಸ್ ಇದೆ, ಅದರೊಳಗಡೆ ಬ ಫುಲ್ಲು ಡ್ರೈ ಆಗೋ ಥರ ಬೇಗ ಮಾಡ್ಕೊಂಬಿಡ್ಬೇಕು ಅಂತ ಪಾಪ ಎಲ್ಲ ಸಹ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಳ್ತಾಯಿದ್ರು ಅವ್ರ ಕೆಲಸನ ಅವರು. ಹಾಗಾಗಿ ನಾವು ಯಾವುದೇ ಸಹ ಕಾಂಟ್ರಾಕ್ಟ್ ಸಹ ಕೊಟ್ಟಿಲ್ಲ. ನಾವು ನಾವು ಲೇಬರ್ ಇದು ಮಾಡಿಕೊಂಡು ಐಟಮ್ ಎಲ್ಲ ಮೆಟೀರಿಯಲ್ಸ್ ಕೊಡಿಸ್ಕೊಂಡು ಮಾಡ್ತಿರೋದ್ರಿಂದ ಪಾಪ ಒಳ್ಳೆ ನಮಗೆ ಒಳ್ಳೆ ಮೇಸ್ತ್ರಿ ಸಿಕ್ಕಿದವ್ರೆ. ಹಾಗೆ ಕೆಲಸಗಾರರು ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ನಾವು ದುಡ್ಡು ಕೊಡೋದು ಮುಖ್ಯ ಇರಲ್ಲ, ಅವ್ರು ಮಾಡೋ ಕೆಲಸ ಅಲ್ವಾ ನಮಗೆ ಸದಾಕಾಲ ಇಂಥವ್ರು ಮಾಡಿಕೊಟ್ಟಿದ್ರು ಅಂತ ಇರೋದು. ಹಾಗಾಗಿ ತುಂಬ ಖುಷಿ ಅವ್ರ ಬಗ್ಗೆ. ಚೆನ್ನಾಗಿ ಮಾ ಹಿಂಗೆಲ್ಲ ಈ ಥರ ಮಾಡಬೇಕು ಅಂತಂತ ನಾವು ಏನಾರ ಬೇಕಂದರೆ ಹೌದು ಮಾಡೋಣ ಅಂತೇಳಿ ಮಾಡಿಕೊಡ್ತಾರೆ. ಅದೊಂದು ತುಂಬ ಖುಷಿ ಇದೆ. ಅದಾದ ನಂತರ ನಾನು ಹೇಳಿದ್ನಲ್ಲ, ಮಿಷಿನೆಲ್ಲ ಪೂಜೆ ಮಾಡಿದ ನಂತರ ಸ್ಟಾರ್ಟ್ ಮಾಡಿಕೊಂಡ್ರು ಅವರು ಸಹ. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತಿದ್ಬಿಟ್ಟು ಅವರಿಗೆ ಒಂದು ಟೈಮು ಬೆಳಗ್ಗೆ ಟಿಫನ್ ಸಹ ರೆಡಿ ಮಾಡಿಕೊಟ್ಟಿದ್ದೆ. ಟೀ ಬನ್ ಕೊಟ್ಬಿಟ್ಟು, ಬಿಸಿಲಲ್ವ ಸ್ವಲ್ಪ ಇದಾಗಲಿ ಅಂತೇಳಿ ಕೊಟ್ಟು, ಸರಿ ಅಂತೇಳಿ ಅಲ್ಲಿಂದ ಹೊರಟು ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಬೇಕಿತ್ತಲ್ಲ, ಒಂದು ಸ್ವಲ್ಪ ಸ್ವೀಟ್ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ನಾವು ಸ್ವೀಟೇ ಕೊಡೋದು, ನಾವು ಬೇರೆ ಏನು ಮಾಡೋದಿಲ್ಲ ಈ ಟೈಮುಗಳಲ್ಲಿ. ಸ್ವೀಟ್ ಅಡುಗೆಯಲ್ಲಿ ಪಾಯಸ, ಕೋಸಂಬರಿ, ಅನ್ನ, ಸಾಂಬಾರೆಲ್ಲ ಸಹ ರೆಡಿ ಮಾಡಿದ್ವಿ. ಹಪ್ಪಳ, ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡಿದ್ವಿ. ಅದು ಆಲ್ಮೋಸ್ಟ್ ಮುಗಿಯೋ ಹೊತ್ತಿಗೆ ಒಂದು ಮೂರು ಗಂಟೆ ಆಯಿತು.
ಮುಗಿಯೋಷ್ಟರಲ್ಲಿ ಒಂದು ಮೂರು ಗಂಟೆ ಆಯಿತು. ಅವ್ರಿಗೂ ಸಹ ನಾವು ಊಟಕ್ಕೆ ರೆಡಿ ಮಾಡಿಕೊಂಡು ಸೀದಾ ಸೈಟ್ ಹತ್ರನೇ ತೊಗೊಂಬಂದ್ವಿ ಮನೆಯಿಂದ. ನೋಡಿ, ನಾವು ಸಹ ಬಾಕ್ಸಲ್ಲೆಲ್ಲ ಪ್ಯಾಕ್ ಮಾಡಿಬಿಟ್ಟು ಸ್ವಲ್ಪ ಎತ್ಕೊಂಡು ಹೋಗೋಕ್ಕೆ ಕಷ್ಟ ಆಗ್ತಿತ್ತು, ತುಂಬ ಬಿಸಿ ಸಹ ಇತ್ತು. ಹಾಗೆ ಎಲ್ಲ ಊಟಕ್ಕೆ ಬರೋರು ಬಂದರು, ಬಂದು ಬಂದವ್ರಿಗೆಲ್ಲ ಊಟ ಹಾಕ್ಕೊಡ್ತಾ ಇದ್ವಿ. Thank you, bye. ಒಂದೊಂದು ಹಂತ ಮುಗ್ದಾಗೂ ಸಹ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ನಾವು ಎಷ್ಟು ಕಷ್ಟ ಬೀಳ್ತೀವೋ ಅಷ್ಟು ಶ್ರಮ ಸಿಗ್ತೇನೋ, ಪ್ರತಿಫಲ ಸಿಕ್ತಂತ ನಮಗೆ ಅನಿಸುತ್ತೆ. ಹಾಗೆ ನೀವು ಯಾರೆಲ್ಲ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ thank you so much, bye.